ಎಲ್ಲರಿಗೂ ನಮಸ್ಕಾರ ರೀ. ಇವತ್ತ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದೊಳಗೆ ಮನಿ ಮನಿಯೊಳಗನು ಮಾಡ್ತಾರೆ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೊಂದು ಐದು ಬದ್ನಿಕಾಯಿ ಎಳೆಯುವ ಚಲೋ ಆರಿಸಿ ತೊಗೊಂಬಂದೀವಿ. ಇದಕ್ಕೆ ಶೇಂಗಾ ಪುಡಿ, ಗುರೇಳ ಚಟ್ನಿ, ಆಮೇಲೆ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ನಾವು ಇವನ್ನೆಲ್ಲ ಒಣದ ಮಿಕ್ಸ್ ಮಾಡಾಕತ್ತಿದ್ದೀವಿ. ಹಿಂಗೆ ಒಣದ ಮಿಕ್ಸ್ ಮಾಡಿ ಇದಕ್ಕೆ ನಾವು ಇನ್ನೂ ಒಂದು ಸ್ವಲ್ಪ ಪದಾರ್ಥಗಳನ್ನು ಮಿಕ್ಸ್ ಮಾಡೋರ್ದೀವಿ ರೀ. ಹಿಂಗೆ ಮಿಕ್ಸ್ ಮಾಡಿ ಈ ರೆಸಿಪಿಗೆ ಇದು ಚಲೋ ರೆಚ್ ರುಚಿ ಕೊಡ್ತೈತೆ ರೀ ಇದು. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿವಿ. ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಸೇರ್ಸಾಕತ್ತೀವಿ ರೀ. ಖಾರ ನೋಡ್ಕೊಂಡು ಹಾಕ್ರಿ ನೀವು. ಖಾರ ಜಾಸ್ತಿ ಬೇಕಾರೆ ಜಾಸ್ತಿ ಹಾಕ್ರಿ, ಕಡಿಮೆ ಬೇಕಾರೆ ಕಡಿಮೆ ಹಾಕ್ರಿ. ಈಗ ಅದಕ್ಕೆ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಇಷ್ಟ ನಾವು ಹಾಕಕತ್ತಿದ್ದೀವಿ. ಹಸಿ ಕೊಬ್ಬರಿ ಸ್ವಲ್ಪ, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಮ್ಯಾಲೆ ಒಂದೆರಡು ಚಮಚೆ ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಕರೆಕ್ಟಾಗಿ ಇದನ್ನು ಕಲಸ್ಕೊಂಬಿಡೋದು ರೀ. ಅಂದ್ರೆ ಖಾರ ನಾವು ಈ ಎಲ್ಲ ಏನು ತೋರಿಸಿದ್ನಲ್ಲ ಇದನ್ನೆಲ್ಲ ಕರೆಕ್ಟಾಗಿ ಖಾರ ಎಲ್ಲ ಅದಕ್ಕೆ ಹಂತ್ ಹತ್ಕೋಬೇಕ್ರಿ. ಆ ಟೈಪ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ನಾವು ಆ ಬದ್ನಿಕಾಯಿನ ನಾಲ್ಕು ಪೀಸ್ ಮಾಡೋದ್ರಿ. ನಾಲ್ಕು ಪೀಸ್ ಮಾಡಿ ಆ ಕಡೆ ಈ ಕಡೆ ನೋಡ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಒಳಗೆ ಹುಳ ಅದು ಇರ್ತಾವೆ, ಅದರ ಸಲುವಾಗಿ ಹಿಂಗೆ ನಾಲ್ಕು ಕಡೆ ಪಕ್ಕಳಿ ಮಾಡಿ ನೋಡ್ಬೇಕ್ರಿ. ಒಂದು ಪಾತ್ರೆ ಒಳಗೆ ನೀರು ತೊಗೊಂಡ ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇವನ್ನೆಲ್ಲ ಅದ್ರೊಳಗೆ ಹಾಕಿಬಿಡ್ರಿ. ಹಿಂಗೆ ಹಾಕ್ತಂದ್ರೆ ಆ ಬದನೆಕಾಯಿ ಭಾಳ ಚಲೋ ಆಗ್ತಾವೆ ಮತ್ತು ಕಪ್ಪಾಗೋದಿಲ್ಲ. ಈಗ ನೀರನ್ನ ಹಾಕಿದ್ವಲ್ಲ ಅದ್ರೊಳಗೆ ಚಲೋದಂಗೆ ಇದನ್ನು ಮಸಾಲೆ ತುಂಬ್ಕೊಂಬಿಡೋದ್ರಿ. ಈಗ ಮಸಾಲೆ ತುಂಬಾಕತ್ತ ಕೂಡಲೇ ನಿಮಗೆ ಗೊತ್ತಾಗಿರಬೇಕು, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಣೆಗಾಯಿ ಬದ್ನಿಕಾಯಿ ಐತ್ರಿ. ಹಿಂಗೆ ಎಣ್ಣೆಗಾಯಿ ಬದ್ನಿಕಾಯಿ ಮಾಡ್ರಂದ್ರೆ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಅನ್ನದ ಜೊತೆ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ ಇದು. ಈ ಬದ್ನಿಕಾಯಿ ಪಲ್ಯ ನಮ್ಮಲ್ಲಿ ಎಲ್ಲ ಕಡೆ ಕಾಮನ್ ಆಗಿ ಪ್ರತಿಯೊಂದು ಮನೆಯೊಳಗೂ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಈ ರೆಸಿಪಿ ಸುಲಭವಾಗಿ, ಹಗುರವಾಗಿ, ಟೇಸ್ಟಿಯಾಗಿ ಮಾಡಬಹುದು. ಈಗ ನಾವೊಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಅಂದರೆ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ, ಸಾಸಿವೆ, ಎಳ್ಳ ಈ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿ ಆಮೇಲೆ ಕರಿಬೇವಿನ ಸೊಪ್ಪ, ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡೂ ಜಜ್ಜಿ ಅದನ್ನು ಹಾಕಾಕತ್ತಿದ್ದೀವಿ. ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಬರೋ ತನಕ, ಬಂಗಾರದ ಬಣ್ಣ ಬರೋ ತನಕ ಬೇಯಿಸೋದ್ರಿ. ಹಿಂಗೆ ಬೇಯಿಸ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಉಳ್ಳಾಗಡ್ಡಿ ನೀವು ಆದಷ್ಟು ಸ್ವಲ್ಪ ಜಾಸ್ತಿ ಹಾಕ್ರಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತಂದ್ರೆ ಈ ಎಣ್ಣೆಗಾಯಿ ಬದ್ನಿಕಾಯಿ ಭಾಳ ಚಲೋ ಆಗ್ತೈತಿ. ಇದನ್ನು ನಿಧಾನಕ್ಕೆ ಒಂದು ಸ್ವಲ್ಪ ಬೇಯಿಸ್ಕೊಂಬಿಡೋದು. ಅರ್ಧ ಆದ ನಂತರ ಇದಕ್ಕೆ ಟೊಮೆಟೊ ಹಾಕೋದು ನೋಡ್ರಿ. ಹಿಂಗೆ ಟೊಮೆಟೊ ಹಾಕಿರಂದ್ರೆ ಟೊಮೆಟೊ ನೀರು ಬಿಡ್ತೈತಿ, ಉಳ್ಳಾಗಡ್ಡಿ ಭಾಳ ಚಲೋ ಬೇಯ್ತಾವೆ. ಉಳ್ಳಾಗಡ್ಡಿ ಬೇದು ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸಿರಂದ್ರೆ ಕ್ರಂಚಿ ಕ್ರಂಚಿ ಇರ್ತಾವೆ, ಅಂದ್ರೆ ಸ್ವಲ್ಪ ಕರ್ಕರ್ ಅಂತಾವು ಅಂತಾರೆ ನಮ್ಮ ಕಡೆ. ಹಂಗೆ ಆದ್ರೆ ಚಲೋ ಆಗೋದಿಲ್ಲ. ಉಳ್ಳಾಗಡ್ಡಿ ನಿಧಾನಕ್ಕೆ ಬಹಳ ತನಕ ಬೇಯಿಸ್ಬೇಕು ಇದನ್ನು. ಈಗ ನಾವು ಅದಕ್ಕೆ ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ, ಆಮೇಲೆ ಅಚ್ಚ ಖಾರದ ಬ್ಯಾಡಗಿ ಮಸಾಲೆದ ಖಾರ ಹಾಕಾಕತ್ತಿದ್ದೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಇಷ್ಟು ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಮಿಕ್ಸ್ ಮಾಡ್ಕೊತಂದ್ರೆ ಕಲರ್ ನೋಡ್ರಿ ಎಷ್ಟು ಚಂದ ಚೇಂಜ್ ಆಗ್ತದ. ಈಗ ನಮ್ಮ ಬದ್ನಿಕಾಯಿದ ಒಗ್ಗರಣೆ ಮುಕ್ತಾಯ ಹಂತಕ್ಕೆ ಬಂದೈತ್ರಿ. ಈಗ ನಾವು ಆ ಮಸಾಲೆ ತುಂಬಿಟ್ಕೊಂಡಿದ್ವಲ್ಲ, ಆ ಬದನೆಕಾಯಿ ಎಲ್ಲ ಇದಕ್ಕೆ ಹಾಕಿಬಿಡೋದ್ರಿ. ಇದಕ್ಕೆ ಹಾಕಿ ನಾವು ಅದನ್ನು ಆ ಕಡೆ ಈ ಕಡೆ ಭಾಳ ಅದನ್ನು ಛೇಡ್ಛಾಡ್ ಮಾಡಂಗಿಲ್ಲ ರೀ. ಅಂದ್ರೆ ಅದಕ್ಕೆ ತಿರುವಾಡಂಗಿಲ್ಲ ಭಾಳ, ಯಾಕಂದ್ರೆ ಒಳಗಿನ ಮಸಾಲೆ ಹೋಗತ್ತದ, ಅದ್ರ ಸಲುವಾಗಿ ಭಾಳ ತಿರುವಾಡಂಗಿಲ್ಲ. ಸ್ವಲ್ಪ ನಾವು ಒಗ್ಗರಣೆ ಹತ್ತುವಂಗೆ ಅಷ್ಟೇ ನಾವು ತಿರುವಾಡೋದ್ರಿ. ಈಗ ನಮಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋದ್ರಿ. ಅನ್ನದ ಜೊತೆ ತಿನ್ನೋರಿದ್ರಂದ್ರೆ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ಬೇಡ ನಾವು ರೊಟ್ಟಿ ಚಪಾತಿಗೆ ಅಷ್ಟೇ ಬೇಕಪ್ಪ ಅಂತಂದ್ರೆ ನೀರು ಕಡಿಮೆ ಹಾಕ್ರಿ. ನೀರು ಕಡಿಮೆ ಹಾಕಿರಂದ್ರೆ ಗ್ರೇವಿ ಟೈಪ್ ಆಕತಿ. ಸ್ವಲ್ಪ ರಸ ರಸ ಇತ್ತಂದ್ರೆ ನೀವು ಅನ್ನದ ಜೊತೆನೂ ಇದನ್ನು ಸವಿಬಹುದು. ಹಿಂಗೆ ಮಾಡ್ರಂದ್ರೆ ಬದನೆಕಾಯಿ ಎಣ್ಣೆಗಾಯಿ ಐತಲ್ಲ, ಇದು ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತಿ, ರುಚಿಕಟ್ಟಾಗಿ ಬರ್ತೈತಿ. ನಾವು ಮಸಾಲೆ ತುಂಬಿ ಉಳ್ದಿತ್ತಲ್ಲ ಶೇಂಗಾ ಮಸಾಲೆ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡದ್ದ, ಅದನ್ನು ಇದಕ್ಕೆ ಲಾಸ್ಟಿಗೆ ಹಾಕೋದ್ರಿ. ಬದನೆಕಾಯಿ ಕರೆಕ್ಟಾಗಿ ಕುದ್ದಿರ್ತಾವ, ಅವಾಗ ಹಾಕಿಬಿಡೋದ್ರಿ. ನೀವು ಮೊದಲ ಹಾಕಿರಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತ್ರಿ. ಅದು ತಳ ಹಿಡ್ಕೊಂತಂದ್ರೆ ಆ ಥರದ ರುಚಿ ಎಲ್ಲ ಕೆಟ್ಟು ಬಿಡ್ತೈತಿ. ಅದ್ರ ಸಲುವಾಗಿ ನಾವು ಇದನ್ನು ಮುಕ್ತಾಯ ಹಂತದಾಗಿದ್ದಾಗ ಅದನ್ನೆಲ್ಲ ಇದಕ್ಕೆ ಹಾಕಿಬಿಡೋದ್ರಿ. ಹಿಂಗೆ ಹಾಕ್ತಂದ್ರೆ ಕರೆಕ್ಟಾಗಿ ಬರ್ತೈತ್ರಿ. ಈಗ ನೋಡ್ರಿ ಬದನೆಕಾಯಿ ಎಷ್ಟು ರಸ ರಸ ಇತ್ತವಾಗ, ಈಗ ನೋಡ್ರಿ ಎಷ್ಟು ಗಟ್ಟಿ ಬಂದೈತದ. ಅಷ್ಟ ರುಚಿ, ಅಷ್ಟ ಘಮ, ಪರಿಮಳ ಎಲ್ಲ ನಮ್ಮ ಅಡಿಗೆ ಮನೆ ತುಂಬ ಹರಡೈತ್ರಿ. ಈಗ ಗಾರ್ನಿಷಿಂಗ್ ಮಾಡಕ್ಕೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹಸಿ ಕೊಬ್ಬರಿ ಎಷ್ಟು ಹಾಕಿ ಬಿಟ್ಟಿತ್ತಂದ್ರೆ ನಮ್ಮದು ಬದ್ನಿಕಾಯಿ ಪರ್ಫೆಕ್ಟಾಗಿ ಬಂದಂಗಾತ್ರಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಬದನೆಕಾಯಿ ರೆಡಿ ಮಾಡ್ಕೊಂಡೀವಿ.
ಇದ್ರದ್ದು ರುಚಿ ನೋಡ್ತೀವಿ. ನೀವು ಹಿಂಗೆ ಬದ್ನಿಕಾಯಿ ಮಾಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.